ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕೂದಲು ಜಾಸ್ತಿ ಉದುರ್ತಾ ಇದೆ, ಬಿಳಿ ಕೂದಲು ಆಗ್ತಾ ಇದೆ ಅನ್ನೋರು ಈ ಒಂದು ಮನೆ ಮದ್ದನ್ನು ಬಳಸಿ ನೋಡಿ, ತುಂಬಾ ಅದ್ಭುತವಾದಂಥ ಪ್ರಯೋಜನವನ್ನು ಪಡ್ಕೊಳ್ತೀರಾ. ಇಲ್ಲಿ ನಾನು ದಾಳಿಂಬೆ ಸಿಪ್ಪೆಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ದಾಳಿಂಬೆ ಸಿಪ್ಪೆಯನ್ನು ನೀವು ಒಣಗಿಸಿ ಪುಡಿ ಮಾಡಿ ಕೂಡ ತಲೆ ಕೂದಲಿಗೆ ಬಳಸ್ಬೋದು. ಯಾವ ರೀತಿ ಅಂತಂದರೆ ಮೆಹಂದಿ ಪುಡಿ ಜೊತೆಗೆ ಬೆರೆಸ್ಬೋದು. ಇಲ್ಲಿ ಅಗಸೆ ಬೀಜವನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ ಕೂದಲನ್ನು ರೇಷ್ಮೆಯಂತಾಗಿ ಮಾಡುತ್ತೆ. ಅದಕ್ಕೋಸ್ಕರ ಆದಷ್ಟು ಕೂದಲುಗಳಿಗೆ ನೀವು ನ್ಯಾಚುರಲ್ ಆಗಿರುವಂಥ, ನೈಸರ್ಗಿಕವಾಗಿ ಸಿಗಿರುವಂಥ ವಸ್ತುವನ್ನು ಬಳಸಬೇಡಿ. ಅದರಿಂದ ಒಂದು ವರ್ಷದೊಳಗೆ ನಿಮ್ಮ ಕೂದಲು ಗ್ರೇ ಆಗುತ್ತೆ, ಅದ್ರ ಜೊತೆ ಕೂದಲು ಉದುರೋದು ಸಹಿತ ಕಮ್ಮಿ ಆಗುತ್ತೆ. ಇವಾಗ ನೋಡಿ, ಅಗಸೆ ಬೀಜ ನೆನೆಸಿಟ್ಟಿರೋದು ಹಾಕಿದ್ದೀನಿ, ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕಿದ್ದೀನಿ, ಅದರ ಜೊತೆಗೆ ದಾಳಿಂಬೆ ಸಿಪ್ಪೆಯನ್ನು ನಾನಿಲ್ಲಿ ಹಾಕಿದ್ದೀನಿ. ಕೂದಲು ಗ್ರೇ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ನಾವು ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಎಕ್ಸಾಮ್ ನಾವು ಬರಿಬೇಕಂತಂದರೆ ನಾವು ಬರಿಬೇಕಂತಂದರೆ ತಕ್ಷಣ ಹೋಗಿ ಎಕ್ಸಾಮ್ ಬರೆಯಲ್ಲ. ಒಂದು ವರ್ಷದ ಪ್ರಿಪ್ರೇಷನ್ ನಾವು ಮಾಡಿಬಿಟ್ಟು ಅದಾದ ನಂತರ ಮಕ್ಕಳಿಗೆ ಎಕ್ಸಾಮ್ ಬರೆಸ್ತೀವಿ. ಇದು ಕೂಡ ಹಾಗೆ, ಕೂದಲು ಹಚ್ಚಿದ ತಕ್ಷಣ ಕಪ್ಪಾಗೋದಾಗಲಿ ಗ್ರೇ ಆಗೋದೇ ಆಗೋದಿಲ್ಲ. ಪ್ರಯತ್ನ ಪಡಬೇಕಾಗತ್ತೆ, ಒಂದು ವರ್ಷದ ತನಕ ಪ್ರಯತ್ನ ಪಡಬೇಕಾಗತ್ತೆ. ಆಹಾರದಲ್ಲೂ ನಾವು ತ ಅದು ಕೂದಲಿಗೆ ಅನುಕೂಲ ಆಗುವಂಥ ಆಹಾರ ತಗೋಬೇಕು ಬೆಳವಣಿಗೆ ಆಗಲಿಕ್ಕೆ. ಹಾಗೆ ಕಪ್ಪು ಕೂದಲಾಗಲಿಕ್ಕೆ ಮೇಲ್ಗಡೆಯಿಂದ ಅಪ್ಲೈ ಮಾಡ್ತಾ ಬರಬೇಕು, ಅಂದರೆ ನಮ್ಮ ಕೂದಲು ಕಪ್ಪು ಕೂದಲಾಗತ್ತೆ. ಇಲ್ಲಿ ನಾನು ಭೃಂಗರಾಜ ತೋರಿಸ್ತಾ ಇದ್ದೀನಿ. ನೀವು ಪಾಟಲ್ಲೂ ಬಳಸ್ಬೋದು, ಕೆಲವೊಂದು ಹಿತ್ತಲಲ್ಲೇ ಈ ರೀತಿಯಾಗಿ ಚೆನ್ನಾಗಿ ಬೆಳೆದಿರುತ್ತೆ. ಪಾಟಲ್ಲಿ ಚಿಕ್ಕ ಗಿಡ ಇತ್ತಂದರೆ ಅದಕ್ಕೆ ಚೆನ್ನಾಗಿ ನೀರು ಹಾಕ್ಕೊಳ್ತಾ ಬನ್ನಿ, ಅದಕ್ಕೆ ಗೊಬ್ಬರವನ್ನು ಹಾಕಿ ಈ ರೀತಿಯಾಗಿ ಬೆಳೆಯುತ್ತೆ. ನಾನು ಪಾಟಲ್ಲೇ ಬೆಳೆದಿರೋದು ಇದು ಒಂದು ಗಿಡ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಭೃಂಗರಾಜ ಇದರದ್ದು ಬೇರುಗಳನ್ನು ಸಹಿತ ಕಟ್ ಮಾಡಿಲ್ಲ, ನಾನು ತೊಳೆದ್ಬಿಟ್ಟು ತಗೋ ಬರ್ತಾ ಇದ್ದೀನಿ. ಬೇರು ಸಮೇತವಾಗಿ ಭೃಂಗರಾಜವನ್ನು ಯೂಸ್ ಮಾಡಬೇಕಾಗತ್ತೆ. ಆವಾಗ ನಿಮಗೆ ಬೆನಿಫಿಟ್ ಇನ್ನೂ ಜಾಸ್ತಿ ಸಿಗುತ್ತೆ. ಕೂದಲು ಯಾರಿಗೆಲ್ಲ ಕಪ್ಪಾಗಬೇಕು ಅನ್ನೋರು ಇರುತ್ತೋ ಅವರಿಗೆ ಈ ಭೃಂಗರಾಜ ಗಿಡವನ್ನು ಬೆಳೆಸ್ತಾ ಬನ್ನಿ. ಕೂದಲಿಗೆ ಎಣ್ಣೆಲ್ಲೂ ಸಹಿತ ಬಳಸಿ, ಕೂದಲು ಮೆಹಂದಿಗೂ ಕೂಡ ಇದರ ಎಲೆಗಳನ್ನು ಒಣಗಿಸ್ಬಿಟ್ಟು ಮೆಹಂದಿ ಪೌಡ್ರ್ ಜೊತೆಗೆ ಮಿಕ್ಸ್ ಮಾಡಿ ನೀವು ಹಚ್ತಾ ಬರ್ಬೋದು. ಹಾಗೆ ನಾನು ಇವಾಗ ಮಾಡ್ತಾ ಇದ್ದೀನಲ್ಲ, ಇದನ್ನು ನಾನು ಕುದಿಸ್ಬಿಟ್ಟು ತಗೊಳ್ತಾ ಇದ್ದೀನಿ. ದಾಳಿಂಬೆ ಸಿಪ್ಪೆ ಜೊತೆಗೆ ಅಗಸೆ ಬೀಜದ ಜೊತೆಗೆ ಇದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಇವಾಗ ಒಂದು ಲೋಟದಷ್ಟು ನೀರನ್ನು ಮಾಡ್ಕೊಳ್ತಾ ಇದ್ದೀನಿ. ಎರಡು ಲೋಟ ನೀರು ಹಾಕ್ಕೊಂಡಿದ್ದೆ, ಅದನ್ನು ಒಂದು ಲೋಟದಾಗುವಷ್ಟು ನೀರು ಕುದಿಬೇಕು. ಚೆನ್ನಾಗಿ ಕುದ್ದು ಇಂಗಿದ ನಂತರ ನಾನು ಇದನ್ನು ಬಳಸ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಲೋಳೆ ಸಹಿತ ಬಿಟ್ಟಿದೆ ಅಗಸೆ ಬೀಜ. ಬಿಸಿ ಬಿಸಿ ಇರಬೇಕಾದ್ರೇ ಇದನ್ನು ಸೋಸ್ಕೋಬೇಡಿ. ಇದನ್ನು ಸೋಸ್ಕೊಳ್ಳೋದು ಯಾಕಂದರೆ ಕೂದಲಿಗೆ ಅಪ್ಲೈ ಮಾಡಿದಾಗ ನಾವು ಏನಾಗುತ್ತೆ, ಕೂದಲಲ್ಲಿ ಯಾವುದೇ ರೀತಿ ಇದು ಸಿಕ್ಕೋಬಾರ್ದು ಅಂತ ಹೇಳ್ಕೊಂಡು ನೀಟಾಗಿ ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ನಾವು ಸೋಸ್ಕೊಂಡು ಹಚ್ಕೋಬೇಕಾಗತ್ತೆ. ಈ ಥರ ವಾರದಲ್ಲಿ ಎರಡು ದಿನ ಮೂರು ದಿನ ತಲೆಗೆ ಅಪ್ಲೈ ಮಾಡ್ತಾ ಬಂದಲ್ಲಿ ನಿಮ್ಮ ಕೂದಲು ಚೆನ್ನಾಗಿ ಬೆಳೆಯೋದ್ರ ಜೊತೆಗೆ ಕೂದಲು ಕಪ್ಪಾಗುತ್ತೆ. ಇವಾಗ ನೋಡಿ, ಲೋಳೆ ಏನಿದೆ ಅಲ್ಲ ಅಗಸೆ ಬೀಜದ, ಅದನ್ನು ಹಾಕ್ಕೊಳ್ತಾ ಬಂದರೆ ಕೂದಲು ಕೂಡ ರೇಷ್ಮೆ ಅಂತ ಆಗುತ್ತೆ.
ಇವಾಗ ನಾನು ಸೋಸ್ಕೊಳ್ತಾ ಇದ್ದೀನಿ. ಇದನ್ನು ಸೋಸ್ಕೊಂಡಿರೋ ರಸಕ್ಕೆ ನೀವು ಇನ್ನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೆಹಂದಿ ಪೌಡ್ರನ್ನ ಕೂಡ ಹಾಕ್ಕೊಂಬಿಟ್ಟು ತಲೆಗೆ ಅಪ್ಲೈ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಎರಡು ಅವರ್ ಇದನ್ನು ಅಪ್ಲೈ ಮಾಡಿಬಿಟ್ಟು ಆ ನಂತರದಲ್ಲಿ ನೀವು ಶೀಗೆಕಾಯಿಯಿಂದ ತಲೆಯನ್ನು ವಾಶ್ ಮಾಡ್ಕೊಳ್ಳಿ. ಈ ರೀತಿ ನೀವು ವಾರದಲ್ಲಿ ಎರಡರಿಂದ ಮೂರು ಸಲ ಮಾಡ್ತಾ ಬಂದಲ್ಲಿ ಕೂದಲು ರೇಷ್ಮೆ ಅಂತ ಆಗುತ್ತೆ, ಹೊಳೆಯುವಂಥ ಕೂದಲಾಗುತ್ತೆ. ಹಾಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಹಾಗೆ ಲೈಕ್ ಕೂಡ ಮಾಡಿ.